ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಮನೆಗೆ ಬಂದಿರೋದು ಕೀರ್ತಿನ ಅಥವಾ ನಿಜವಾಗ್ಲೂ ಕೀರ್ತಿನೇ ಆಗಿದ್ರು ಕೂಡ ಆಕೆಗೆ ಏನೋ ನೆನಪಿಲ್ಲದೆ ಯಾರೋ ಹೇಳ್ಕೊಟ್ಟಿದ್ದ ಬಂದೇನಾದರೂ ಹೇಳ್ತಿದ್ದಾಳ, ಏನು ಕತೆ, ಏನಾಯಿತು? ರಾವಣ ದಹನದ ರಾತ್ರಿಯ ಕರಾಳ ಸತ್ಯ ಔಟ್ ಆಯ್ತಾ, ಏನಾಯಿತು? ಇದನ್ನೆಲ್ಲ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕೀರ್ತಿ ಬಂದಿದ್ದೆ ಕಾವೇರಿ ವಿಲ್ಲವಿಲ್ಲ ಅಂತ ಹೇಳ್ಬೋದು. ಕಾವೇರಿಗೆ ತುಂಬ ಚೆನ್ನಾಗಿ ಗೊತ್ತು ಈ ಕೀರ್ತಿ ಬಂದಿರೋದೇ ನನ್ನ ಮುಖವಾಡನ ಬಣ್ಣನ ಬಯಲು ಮಾಡೋದಕ್ಕೆ. ಖಂಡಿತ ಇವತ್ತು ನಾನು ಸಿಕ್ಕಿಬಿದ್ದೆ, ಯಾವುದೇ ಕಾರಣಕ್ಕೂ ನಾನು ಇಲ್ಲಿಂದ ಎಸ್ಕೇಪ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಹೌದು, ಇವಳು ಹೇಗೆ ಬದುಕು ಬಂದು, ನಾನೇ ನನ್ನ ಕೈಯಾರೆ ಬೆಟ್ಟದ ಮೇಲಿಂದ ತಳ್ಳಿದ್ರು ಕೂಡ ಬದುಕು ಬಂದುಬಿಟ್ಲಲ್ಲ ಅಂತ ಅಂದ್ಕೊಂಡು ಪೇಚಿಗೆ ಸಿಕ್ಕಾಕೊಂಡಿದ್ದಾರೆ ಇಲ್ಲಿ ಕಾವೇರಿ. ಆದರೆ ಇಲ್ಲಿ ಕೀರ್ತಿ ಮಾತ್ರ ನಾನು ಬೆಟ್ಟದ ಮೇಲಿಂದ ಓಡೋಗಿದ್ದೆ ಅಂತ ನೀವೆಲ್ಲ ಅಂದ್ಕೊಂಡ್ರಿ, ಆದರೆ ನಾನು ಬೆಟ್ಟದ ಮೇಲಿಂದ ಓಡೋಗಿದ್ದಲ್ಲ, ನನ್ನನ್ನು ಕೊಲ್ಲೋಕೆ ಟ್ರೈ ಮಾಡಿದ್ದು, ಬೆಟ್ಟದ ಮೇಲಿಂದ ಬೀಳ್ಸಿದ್ದು, ತಳ್ಳಿದ್ದು ಅದು ಬೇರೆ ಯಾರೂ ಅಲ್ಲ ಕಾವೇರಿ ಆಂಟಿ ಅಂತ. ಈ ಮಾತು ಕೇಳ್ತಿದ್ದಾಗೆ ಎಲ್ಲರೂ ಶಾಕ್ ಆಗಿ ಕಾವೇರಿನ ನೋಡ್ತಿದ್ದಾರೆ. ಈ ಕಡೆ ಕಾವೇರಿ ಅಂತೂ ಮಹಾನಟಿ, ಖಂಡಿತವಾಗ್ಲೂ ಸ್ಪಾಂಟೇನಿಯಸ್ ಆಗಿ ತುಂಬ ಚೆನ್ನಾಗಿ ನಾಟಕ ಮಾಡೋಕೆ ಅವ್ರಿಗೆ ಹೇಳ್ಕೊಡ್ಬೇಕಾ? ಆಲ್ರೆಡಿ ಇದೆಲ್ಲ ಕೂಡ ನಾಟಕ ಪುಟ, ಬೆಟ್ಟದ ಮೇಲಿಂದ ಇವಳು ಓಡೋಗಿದ್ ನಿಜ, ಆದರೆ ಇವತ್ತು ಇಷ್ಟು ದಿನ ಆದಮೇಲೆ ಬಂದು ಇಲ್ಲದೇ ಇರೋದು ಸುಳ್ಳು ಹೇಳ್ತಿದ್ದಾಳೆ, ನನ್ನ ವಿರುದ್ಧ ಎಲ್ಲರನ್ನೂ ಕೂಡ ಎತ್ ಕಟ್ತಿದ್ದಾಳೆ. ಇವಳು ಎಷ್ಟು ದಿನ ಇಂಥ ನಾಟಕ ಮಾಡಿಲ್ಲ, ಇವಳನ್ನ ಅಷ್ಟು ಮಗಳಾಗಿ ನೋಡಿಕೊಂಡ್ರು ಕೂಡ ಹೀಗೆಲ್ಲ ಮಾಡಿದಾಳೆ ಏನು ಅಂತ ಹೇಳ್ತಿದ್ರೆ, ಏನು ಆಂಟಿ ನೀವು ನನ್ನನ್ನು ಎಷ್ಟೋ ದಿನ ತುಂಬ ಚೆನ್ನಾಗಿ ನೋಡ್ಕೊಂಡಿರ್ಬೋದು, ಅದಕ್ಕೆ ಕಾರಣ ನಿಮ್ಮ ಸ್ವಾರ್ಥತನ, ನಿಮಗೋಸ್ಕರನೇ ನೀವವತ್ತು ಅದನ್ನೆಲ್ಲ ಮಾಡಿದ್ದು, ನಾನು ಹೇಳ್ತಿರೋದು ನಿಜ, ಖಂಡಿತವಾಗ್ಲೂ ವೈಷ್ಣು ನನ್ನ ಮಾತನ್ನು ನಂಬು ಅಂತ ಹೇಳ್ತಿದ್ದಾಳೆ ಕೀರ್ತಿ. ಆದರೆ ಇಲ್ಲಿ ವೈಷ್ಣು ಮಾತ್ರ, ನೋಡು ಕೀರ್ತಿ, ನಮ್ಮಮ್ಮ ತುಂಬ ತಪ್ಪು ಮಾಡಿದಾರೆ, ನಾನು ಇಲ್ಲ ಅಂತ ಹೇಳೋದಿಲ್ಲ, ಹಾಗಂದ ಮಾತ್ರಕ್ಕೆ ನಮ್ಮಮ್ಮ ನೀನು ಹೇಳ್ತಿರೋ ಕೆಲಸ ಮಾಡ್ತಾನೆ ಅಂತ ನಾನು ಖಂಡಿತವಾಗ್ಲೂ ಅನ್ಕೊಳ್ಳಲ್ಲ, ನಾನು ನಂಬೋದೇ ಇಲ್ಲ ಅಂತ ಹೇಳಿ ಹೊರಗಡೆ ಬರ್ತಾನೆ. ಹೊರಗಡೆ ಬರ್ತಿದ್ದಾಗೆ ಈ ಕಡೆ ಕೀರ್ತಿ ಎಲ್ಲರೂ ಕೂಡ ಕಾವೇರಿ ಸಮೇತ ಹೊರಗಡೆ ಬರ್ತಾರೆ. ನನ್ಗೆ ಗೊತ್ತಿದೆ ವೈಷ್ಣು, ನಾನು ಹೇಳಿದ್ರೆ ನಿನ್ನ ಮಾತನ್ನು ನಂಬೋದಿಲ್ಲ ಅಂತ, ಆದರೆ ನಾನು ಹೇಳ್ತಿರೋದು ನಿಜ ವೈಶ್, ಖಂಡಿತವಾಗ್ಲೂ ನಾನು ನೀನು ಇಬ್ಬರು ಕೂಡ ಪ್ರೀತಿ ಮಾಡಿದ್ದನ್ನು ಒಪ್ಪನ್ನಾಗಿ ಒಪ್ಕೊಂಡು ನಾಟಕ ಮಾಡಿ, ಆದರೆ ಒಳಗಡೆನೆ ನನ್ನ ನಿನ್ನ ದೂರ ಮಾಡಬೇಕು ಅಂತ ಸಾಕಷ್ಟು ರೀತಿಯಲ್ಲಿ ಸ್ಕೆಚ್ ಹಾಕಿ ನನ್ನನ್ನೇ ಮ್ಯಾನಿಪ್ಯುಲೇಟ್ ಮಾಡಿ ನಾನೇ ಮದುವೆ ಮುರ್ಕೊಳ್ಳೋಕೆ ಮಾಡಿ ಲಕ್ಷ್ಮಿನ ನಿನ್ನ ಜೊತೆ ಮದುವೆ ಮಾಡಿಸಿದ್ರು. ಲಕ್ಷ್ಮಿ ನಿನ್ನನ್ನಾದರೂ ಚೆನ್ನಾಗಿರೋಕೆ ಬಿಟ್ರೆ ಖಂಡಿತ ಇಲ್ಲ. ಅವ್ರಿಗೆ ಯಾವುದೇ ಕಾರಣಕ್ಕೂ ನೀನು ಅವರ ಕಪಿ ಮುಷ್ಟಿಯಿಂದ ಹೋಗಬಾರ್ದು, ಅದೇ ಕಾರಣಕ್ಕೆ ಅವ್ರು ಇಷ್ಟೆಲ್ಲ ಮಾಡ್ತಿರೋದು, ನಾನು ಹೇಳ್ತಿರೋದು ನಿಜ ವೈಶ್ ಅಂತ ಹೇಳ್ತಿದ್ರೆ ಇಲ್ಲಿ ಕೃಷ್ಣಕಾಂತ್ ಅವರಂತೂ ಸಾಕು ಕೀರ್ತಿ, ನೀನು ಎಷ್ಟು ದಿನ ನಮಗೆಲ್ಲ ಬಂದು ತೊಂದರೆ ಕೊಟ್ಟಿದ್ಯಾ ಅನ್ನೋದು ನಮ್ಗೆ ತುಂಬ ಚೆನ್ನಾಗಿ ನೆನಪಿದೆ. ಇವಾಗ ಬಂದು ನೀನು ನನ್ನ ಹೆಂಡತಿ ಮೇಲೆ ಆಪಾದನೆ ಹಾಕ್ತಿದ್ಯಾ ಅಂದ ಮಾತ್ರಕ್ಕೆ ನೀನು ಹೇಳ್ತಿದ್ಯಾ ಅಂತ ನಾನು ನಂಬೋದಿಲ್ಲ. ಇದು ಕೃಷ್ಣಕಾಂತ್ ಕಶ್ಯಪ್ ಮನೆ, ಕಶ್ಯಪ್ ಫ್ಯಾಮಿಲಿ ಇಂಥ ಮಾನ್ಗೇಡಿ ಕೆಲಸ ಎಲ್ಲ ಮಾಡೋದಿಲ್ಲ, ಸುಮ್ಮನೆ ವಿನಾಕಾರಣ ನನ್ನ ಹೆಂಡತಿ ವಿರುದ್ಧವಾಗಿ ಮಾತನಾಡಬೇಡ ಅಂತ ಹೇಳ್ತಾರೆ. ಈ ಕಡೆ ಅಜ್ಜಿ ಕೂಡ ಏನಮ್ಮ ಮಾತಾಡ್ತಿದ್ಯಾ ನೀನು ಅಂತ ಹೇಳ್ತಿದ್ರೆ ಅಷ್ಟರಲ್ಲಿ ನನಗೆ ಇದಕ್ಕೆಲ್ಲ ಸಾಕ್ಷಿ ಇದೆ ಅಂತ ಹೇಳಿ ಕೆಂಪ ಸೀನನ್ನ ಅಲ್ಲಿ ಕರೆಸ್ತಾಳೆ. ಕೆಂಪ ಸೀನನ್ನ ನೋಡ್ತಿದ್ದಾಗೆ ಕಾವೇರಿಗೆ ಬೆವರು ಕಿತ್ಕೊಂಡು ಬರ್ತದೆ ಅಂತಾನೆ ಹೇಳ್ಬೋದು. Because ಇಲ್ಲಿ ಕಾವೇರಿಗೆ ತುಂಬ ಚೆನ್ನಾಗಿ ಗೊತ್ತು, ಕೆಂಪಾಸೀನ ತನ್ನ ವಿರುದ್ಧವಾಗಿ ಆಲ್ರೆಡಿ ಕೀರ್ತಿ ಜೊತೆ ಸೇರ್ಕೊಂಡಿದ್ರು, ಯಾವುದೇ ಕಾರಣಕ್ಕೂ ಕೂಡ ಇವ್ರು ನನ್ನನ್ನು ಕಾಪಾಡೋದೇ ಇಲ್ಲ, ಖಂಡಿತ ಇವತ್ತೆಲ್ಲ ಕೂಡ ಸತ್ಯ ಹೇಳ್ತಾರೆ, ಇವತ್ತು ನನ್ನ ಕತೆ ಮುಗೀತು, ಏನು ಮಾಡ್ಕೊಂಬಿಟ್ಟೆ ನಾನು. ಈ ಕೀರ್ತಿನೂ ಕೂಡ ಲಕ್ಷ್ಮಿ ಸಾಯಿಸ್ದಾಗೆ ಸಾಯಿಸಿದ್ಬೇಕಿತ್ತು, ಅದನ್ನು ಬಿಟ್ಟು ಬೆಟ್ಟದಿಂದ ತಳ್ಳಿ ತಪ್ಪು ಮಾಡಿಬಿಟ್ಟೆ. ಆ ಲಕ್ಷ್ಮಿ ಸತ್ತಾಗೆ ಸತ್ತಿದ್ರೆ ಇವಳು ಇವತ್ತು ನನ್ನ ಕಣ್ಮುಂದೆ ಬರ್ತಾನೆ ಇರಲಿಲ್ಲ, ಏನು ಮಾಡ್ಕೊಂಡೆ ನಾನು ಎಡವಟ್ನ ಅಂತ ಹೇಳಿ ಕಾವೇರಿ ಇನ್ನಿಲ್ಲವಾಗಿ ಯೋಚನೆ ಮಾಡ್ತಿದ್ರೆ ಈ ಕಡೆ ಕೆಂಪಾಸೀನ ನಾನು ನೋಡಿದ್ದೆ, ಓ ನೀವಾ ಯಾಕೆ ಬಂದಿದ್ರ ಅಂತ ಕಪ್ಪಾಳಕ್ಕೆ ಬಾರ್ಸೋಕೆ ಮುಂದಾಗ್ತಾರೆ ಕೃಷ್ಣಕಾಂತ್. ಅವತ್ತು ಬಂದು ಏನು ಹೇಳಿದ್ರೆ ದುಡ್ಗೋಸ್ಕರ ಏನು ಬೇಕಿದ್ರು ಮಾಡ್ತೀರಾ ನೀವು ಅಂತ ಕೃಷ್ಣಕಾಂತ್ ಹೇಳ್ತಿದ್ರೆ ಕಾವೇರಿ ಕೂಡ ಹೌದು ಕೃಷ್ಣ, ದುಡ್ಗೋಸ್ಕರ ಏನು ಬೇಕಿದ್ರು ಮಾಡ್ತಾರೆ, ಚಿಲ್ಲರೆ ಕಾಸಿಗೆ ಕೈ ಒಡ್ಡೋರು ಇವರೆಲ್ಲ ಅಂತ ಹೇಳ್ತಿದ್ರೆ ಹೌದು ಮೇಡಮ್, ನಾವು ನಿಯತ್ತಾಗಿರ್ತೀವಿ ದುಡ್ಡು ಕೊಟ್ಟದಕ್ಕೆ, ಹಾಗೆ ನಿಯತ್ತಾಗೂ ಕೂಡ ಕೆಲಸ ಮಾಡಿಕೊಟ್ವಿ, ಹೌದು ನಾವು ದುಡ್ಗೋಸ್ಕರ ಏನು ಬೇಕಿದ್ರು ಮಾಡ್ತೀವಿ, ಹಾಗಾದ ಮಾತ್ರಕ್ಕೆ ನಮ್ಮ ಹತ್ರ ಬಂದವರು ನಾವು ಚಿಲ್ಲರೆ ಆದರೆ ಅವ್ರು ಏನು ಅಂತ ಕೇಳ್ತಿದ್ದಾರೆ ಮರುಪ್ರಶ್ನೆನ ಕೆಂಪ ಮತ್ತು ಸೀನಾ. ಜೊತೆಗೆ ನೋಡಿ ಸರ್, ನೀವು ಅವತ್ತು ಏನು ಅನ್ಕೊಂಬಿಟ್ರಿ ನಮ್ಮನ್ನು ನೀವು ಕ್ಯಾಚ್ ಮಾಡಿದ್ರಿ ಅಂತ, ಆದರೆ ಅವತ್ತು ನೀವಲ್ಲ ನಮ್ಮನ್ನು ಕ್ಯಾಚ್ ಮಾಡಿದ್ದು, ನಾವೇ ನಿಮ್ಮನ್ನು ಹತ್ರ ಬಂದಿದ್ದು, ನಾವೇ ನಿಮಗೆ ಸಿಕ್ಕಿ ಬೀಳಬೇಕು ಅಂತಾನೆ ಬಿದ್ದಿದ್ದು, ಅದು ಕೂಡ ನಮ್ಮ ಪ್ಲ್ಯಾನಲ್ಲಿ ಒಂದಾಗಿತ್ತು. ಯಾಕಂದರೆ ಕೀರ್ತಿನ ಇದನ್ನೆಲ್ಲ ಮಾಡಿದ್ದು ಅನ್ನೋದನ್ನು ನಿಮಗೆ ಮುಟ್ಟಿಸ್ಬೇಕಾಗಿತ್ತು, ಅದನ್ನೇ ಹೇಳ್ಕೊಟ್ಟಿದ್ದು ಕಾವೇರಿ ಮೇಡಮ್. ನಿಜ ಹೇಳಬೇಕು ಅಂದರೆ ಕೀರ್ತಿ ಮತ್ತು ಲಕ್ಷ್ಮಿಯವ್ರನ್ನ ಕಿಡ್ನಾಪ್ ಮಾಡಿಸೋದು, ಅದನ್ನು ಕೀರ್ತಿನ ಕೊಲ್ಲೋದು, ನಾವು ಅದನ್ನ ನಂತರ ಅದನ್ನು ಲಕ್ಷ್ಮಿ ತನ್ನ ಮೇಲೆ ಕಟ್ಟೋದು, ಲಕ್ಷ್ಮಿ ಜೈಲ್ಗೆ ಹೋಗೋದು, ಇದು ಕಾವೇರಿ ಮೇಡಮ್ ಪ್ಲಾನ್ ಆಗಿತ್ತು. ಒಂದು ಪಕ್ಷ ಸಿಕ್ಕಿ ಬಿದ್ದರೆ ಅದನ್ನು ಕೀರ್ತಿ ತಲೆ ಕಟ್ಟೋದು ಅಂತ ಪ್ಲಾನ್ ಆಗಿತ್ತು. ಅದೇ ಕಾರಣಕ್ಕೆ ನೀವು ಅವತ್ತು ಬಂದ್ವಿ, ನಾವೇ ನಿಮಗೆ ಸಿಕ್ಕಾಕೊಳ್ಳೋ ಹಂಗೆ ಮಾಡಿದ್ವಿ, ಕೀರ್ತಿನ ಇದ್ರ ವಿರುದ್ಧವಾಗಿ ನಾವು ಎತ್ ಕಟ್ಟಿದ್ವಿ, ಕೀರ್ತಿನ ಇದಕ್ಕೆಲ್ಲ ಕಾರಣ ಅಂತ ಹೇಳಿದ್ವಿ ಅಂತ ಫುಲ್ ಡೀಟೇಲ್ ಆಗಿ ಎಲ್ಲ ವಿಷಯ ಹೇಳ್ತಿದ್ರೆ, ಇಲ್ಲ ಕೃಷ್ಣ ಇವ್ರ ಮಾತು ನಂಬೇಡ, ಇವಳು ದುಡ್ಡು ಕೊಟ್ಟು ಏನೇನೋ ಹೇಳಿಸ್ತಿದ್ದಾಳೆ, ಇವಳು ಮೊದಲೇ ನನ್ನ ಕಂಡ್ರೆ ಆಗೋದಿಲ್ಲ, ಅದಕ್ಕೋಸ್ಕರ ಇವರು ದುಡ್ಡುಗೋಸ್ಕರ ಏನು ಬೇಕಿದ್ರು ಮಾಡ್ತಾರೆ, ಅದೇ ಕಾರಣಕ್ಕೆ ಸತ್ಯ ಹೇಳ್ತಿದ್ದೀನಿ ಅಂತ ಸುಳ್ಳು ಹೇಳ್ತಿದ್ದಾರೆ ಅಂತ ಕಾವೇರಿ ಇನ್ನೆಲ್ಲವಾಗಿ ಮಾತು ಮಾಡ್ತಿದ್ದಾರೆ. ತದನಂತರ ಕೆಂಪಾಸೀನ ಕೂಡ ಬಂದಿದೆ, ನಾವು ಸುಳ್ಳು ಹೇಳ್ತಿಲ್ಲ ಮೇಡಮ್, ನೀವು ಹೇಳಿದ್ದು ಮಾಡಿದ್ದನ್ನೇ ನಾವು ಹೇಳ್ತಿರೋದು, ನಾವ್ಯಾಕೆ ಸುಳ್ಳು ಹೇಳೋಣ, ಖಂಡಿತವಾಗ್ಲೂ ನಾವು ಹೇಳ್ತಿರೋದು ನಿಜ ಅಂತಾನೆ ಹೇಳ್ತಾರೆ ಅವರಿಬ್ರು. ನಂತರ ಕೀರ್ತಿ ಸಾಕ್ಷಿ ಇದ್ದು ನೀವು ನಂಬ್ತಿಲ್ಲ ಅಂದರೆ ನಾನೇನು ಮಾಡಲಿ, ನಾನು ಹೇಳ್ತಿರೋದೆಲ್ಲ ನಿಜ ವೈಶ್, ದಯವಿಟ್ಟು ಅರ್ಥ ಮಾಡ್ಕೊ ಅಂತ ಹೇಳ್ತಿದ್ರೆ ಕಾವೇರಿಯರಂತೂ ಮೇಲ್ಗಡೆ ಬ್ಯಾಲ್ಕನಿ ಹತ್ರ ಹೋಗ್ತಾರೆ. ಎಲ್ಲರೂ ಕೂಡ ಹೋಗಿದೆ ಈ ಕಡೆ ಅಜ್ಜಿ ಏನು ಕಾವೇರಿ ಅವ್ರು ಏನೇನೋ ಹೇಳ್ತಿದ್ದಾರೆ, ತುಂಬ ಗಾಬರಿ ಆಗ್ತದೆ ಅಂತ ಹೇಳ್ತಿದ್ರೆ, ಅಮ್ಮ ನನಗೂ ಕೂಡ ಗೊತ್ತಾಗ್ತಿಲ್ಲ ಇವಳು ಏನೇನೋ ಮಾತಾಡ್ತಿದ್ದಾಳೆ ಕೀರ್ತಿ ಅಂದಾಗ, ನಾನು ನಿಜಾನೇ ಹೇಳ್ತಿದ್ದೀನಿ ಆಂಟಿ, ನೀವು ಮಾಡಿದ್ದೇನೆ ಹೇಳ್ತಿದ್ದೀನಿ, ಇನ್ನು ಯಾವುದೇ ಕಾರಣಕ್ಕೂ ನೀವು ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ, ಎಲ್ಲ ಸತ್ಯ ಕೂಡ ಔಟ್ ಆಗಿದೆ, you are finish ನಾವು ಅಂತ ಹೇಳ್ತಾಳೆ ಕೀರ್ತಿ. ಈ ಕಡೆ ವೈಷ್ಣವ್ ಅಂತೂ ನೋಡು ಕೀರ್ತಿ, ನೀನು ಅನ್ಯಾಯವಾಗಿ ಸತ್ತೋದೆ, ಅದಕ್ಕೆ ನಾನೇ ಕಾರಣ ಆಗ್ಬಿಟ್ನೇನೋ ಅಂತ ತುಂಬ ಬಾರಿ ಗಿಲ್ಟ್ ಫೀಲ್ ಮಾಡ್ಕೊಂಡಿದ್ದೀನಿ, ಲಕ್ಷ್ಮಿಯವ್ರ ಜೊತೆ ಕೂಡ ಹೇಳಿದ್ದೀನಿ. ಆದರೆ ನನಗೆ ಇವತ್ತು ನೀನು ಬದುಕು ಬಂದಿದ್ಯಾ ಅನ್ನೋ ಖುಷಿ ಪಡೋಕ್ಕಾಗ್ತಿಲ್ಲ, because ನೀನು ನಮ್ಮ ಅಮ್ಮನ ಮೇಲೆ ಆಪಾದನೆ ಹಾಕಕ್ಕೆ ಬಂದಿದ್ಯಾ. ನಮ್ಮಮ್ಮ ಹೇಳ್ತಿದ್ದೀನಿ ಸಣ್ಣ ತಪ್ಪು ಮಾಡಿರ್ಬೋದು, ಇಂಥ ದೊಡ್ಡ ತಪ್ಪು ಮಾಡೋಕ್ಕೆ ಸಾಧ್ಯ ಇಲ್ಲ ಅಂದಾಗ ಖಂಡಿತವಾಗ್ಲೂ ವೈಶ್ ನಾನು ಹೇಳ್ತಿರುವುದೆಲ್ಲ ಖಂಡಿತವಾಗ್ಲೂ ನಿಜ, ನಿಮ್ಮಮ್ಮ ಮಾಡಿದ್ದು ಸತ್ಯ ಅಂತ ಹೇಳ್ತಾರೆ. ತದನಂತರ ಬಾಯ್ಲಿ ಅಂತ ಹೇಳಿ ವೈಷ್ಣವನ ಎಳ್ಕೊಂಡು ದೇವ್ರ ಮುಂದೆ ತಂದು ನಿಲ್ಲಿಸಿ, ನೋಡು ವೈಶ್, ದೇವ್ರ ಮುಂದೆ ನಾನು ಯಾಕೆ ಸುಳ್ಳು ಹೇಳಿ, ದೇವ್ರ ಮುಂದೆ ನಿಂತು ಹೇಳ್ತಿದ್ದೇನೆ ನೋಡು, ನಿನ್ನಮ್ಮ ನಿನ್ನನ್ನು ಯಾವಾಗಲೂ ಕೂಡ ತಾನು ಹೇಳ್ದಾಗೆ ಇರಬೇಕು ಅಂತ ಹೇಳಿದ್ರು. ಅವ್ರು ಇಷ್ಟಪಡೋ ಕಪ್ಪಲ್ಲಿ ನೀನು ಕಾಫಿ ಕುಡಿಬೇಕು, ಅವ್ರು ಹೇಳಿದ್ದನ್ನೇ ಮಾಡಬೇಕು, ಪ್ರತಿಯೊಂದು ಕೂಡ ನೀನು ಅವ್ರು ಹೇಳ್ದಾಗೆ ಮಾಡ್ತಿದ್ದೆ. ಅದೇ ಪ್ರೀತಿ ವಿಷಯದಲ್ಲಿ ಮೇಲ್ನೋಟಕ್ಕೆ ನಾಟಕ ಮಾಡಿದ್ರು, ನಿನ್ನ ಪ್ರೀತಿನ ಒಪ್ಕೊಳ್ಳೋ ಹಾಗೆ ನಟಿಸಿದ್ರು. ಆದರೆ ತದನಂತರ ಮಾಡಿದ್ದು ನಾನೇ ಬಂದು ಮದುವೆ ಮುರ್ಕೊಳ್ಳೋ ಹಾಗೆ ಮಾಡಿದ್ದು. ಇದು ಎಲ್ಲದಕ್ಕೂ ಕೂಡ ಕಾರಣ ನಿಮ್ಮಮ್ಮ ಕಾವೇರಿ ಆಂಟಿ ಅಂತ ಹೇಳಿದಾಗ ಏನೇ ಮಾಡಬೇಕು ಅಂದರೆ ಅದಕ್ಕೊಂದು ಮೋಟಿವ್ ಇರಬೇಕಲ್ವ, ನಮ್ಮಮ್ಮಂಗೇನಿದೆ ಮೋಟಿವ್ ಅಂದಾಗ ನೀನೇ ಮೋಟಿವ್ ಅಂತ ಹೇಳ್ತಾಳೆ ಕೀರ್ತಿ. ಈ ಮಾತನ್ನು ಕೇಳಿ ಏನು ನಾನು ಅಂತ ವೈಷ್ಣವಿ ಹೇಳಿದಾಗ ಹೌದು ನೀನೇ ಮೋಟಿವ್, ನಿನ್ನ ಮೇಲಿರೋ ಪೊಸೆಸಿವ್ನೆಸ್, ನೀನು ತನ್ನ ಕಪಿ ಮುಷ್ಟಿಲೇ ಇರಬೇಕು ಅನ್ನೋದು, ಅದೇ ಕಾರಣಕ್ಕೆ ಕಾವೇರಿ ಆಂಟಿ ಇಷ್ಟೆಲ್ಲ ಮಾಡಿದ್ದು ಅಂತ ಹೇಳ್ತಿದ್ರೆ ಸೂಪರ್ ಕೀರ್ತಿ ನೀನು ಈಗ ನನ್ನ ಮೇಲೆ ಹಾಕ್ತೆ, ಇದಕ್ಕೆಲ್ಲ ಕಾರಣ ಈಗ ನನ್ನ ಮಗ ಪುಟ್ಟ ಅಂತ ಹೇಳ್ತಾ ಇದೆಯಾ, ಇಲ್ಲೇ ಗೊತ್ತಾಗ್ತಿದ್ಯಲ್ಲ ನೀನು ನಾಟಕ ಮಾಡಿ ಸುಳ್ಳು ಹೇಳ್ತಿರೋದು ಅಂತ ಹೇಳ್ತಿದ್ರೆ, ಇಲ್ಲ ಆಂಟಿ ಯಾಕೆ ಇಷ್ಟೊಂದೆಲ್ಲ ನಾಟಕ ಮಾಡ್ತಿದ್ರ, ಯಾವುದೇ ಕಾರಣಕ್ಕೂ ಕೂಡ ನಾನು ಹೇಳ್ತಿರೋದು ಸುಳ್ಳಲ್ಲ ಅಂತ ನಿಮಗೂ ಕೂಡ ಗೊತ್ತಿದೆ, ಸತ್ಯ ಏನು ಅಂತ ಗೊತ್ತಿದೆ. ನೀವು ನನ್ನ ಮತ್ತೆ ವೈಷ್ಣವ್ನ ಕೂಡ ಇರೋಕೆ ಬಿಡಲಿಲ್ಲ, ನನ್ನ ಮತ್ತೆ ವೈಷ್ಣವ್ ಕೂಡ ಜೊತೆಲಿ ಇರೋಕೆ ಬಿಡಲಿಲ್ಲ, ದೂರ ಮಾಡಿದ್ರಿ. ಹಾಗೆ ಲಕ್ಷ್ಮಿನ ಕೂಡ ವೈಷ್ಣವ್ ಜೊತೆ ಇರೋಕೆ ಬಿಡಲಿಲ್ವಲ್ಲ ಆಂಟಿ, ಅದಕ್ಕೆನಾ ರಾವಣನ ದಹನ ಜೊತೆ ಲಕ್ಷ್ಮಿನೂ ಕೂಡ ದಹಿಸ್ಬಿಟ್ರಿ ಅಲ್ವಾ ಅಂತ ಹೇಳ್ತಿದ್ದಾಗೆ ಎಲ್ರಿಗೂ ಕೂಡ ಬಿಗ್ ಶಾಕ್ ಆಗುತ್ತೆ. ಕಾವೇರಿ ಅವರಂತೂ ಫುಲ್ ಸ್ಟನ್ ಆಗ್ತಾರೆ, ಏನದು ಈ ವಿಷಯ ಕೂಡ ಗೊತ್ತಾ ಅಂತ. ಈ ಕಡೆ ಮತ್ತೆ ಹೆಗ್ರಾಡ್ತಿದ್ದಾರೆ, ಓ ಈಗ ಕೀರ್ತಿ ಆಯಿತು, ಈಗ ಲಕ್ಷ್ಮಿ ಸಾಯಿಸೋದಕ್ಕೂ ನಾನೇ ಕಾರಣ ಅಂತ ಹೇಳ್ತಿದ್ದಾಳೆ, ಏನಿದೆ ಸಾಕ್ಷಿ ಹಾಗೆ ಹೀಗೆ ಅಂತ. ಈ ರೀತಿ ಹೇಳೋ ಮಧ್ಯದಲ್ಲಿ ನಾನೇ ಸಾಕ್ಷಿ ಅಂತ ಹೇಳಿ ಲಕ್ಷ್ಮಿ ಎಂಟ್ರಿ ಕೊಡ್ತಾಳೆ. ಹಾಗಿದ್ರೆ ಇಲ್ಲಿ ಇರೋದು ಕೀರ್ತಿನೇನಾ? ಕೀರ್ತಿ ಎಂದು ಕೂಡ ಮಾತಾಡೋ ರೀತಿಲೇ ಮಾತಾಡ್ತಿರ್ಬೋದು, ಬಟ್ ಅವಳು ಮಾತಾಡೋ ದಾಟಿಲ್ ವ್ಯತ್ಯಾಸ ಇದೆ. ಯಾರೋ ಹೇಳ್ಕೊಟ್ಟು ಪಾಠ ಒಪ್ಪಿಸ್ದಾಗೆ ಕೀರ್ತಿ ಒಪ್ಸೋ ರೀತಿ ಕಾಣಿಸ್ತದೆ. Because ಹೇಳಬೇಕು ಅಂದರೆ ಆಶ್ರಮದಲ್ಲಿ ನಿಜವಾಗ್ಲೂ ಕೀರ್ತಿ ಇದ್ದರೆ ಅವಳು ಮೆಂಟಲಿ ಅಪ್ಸೆಟ್ ಆಗಿದ್ಲು, ಇದು ಯಾವುದೇ ವಿಷಯ ಕೂಡ ಗೊತ್ತಿಲ್ಲ. ಬಟ್ ಕೀರ್ತಿನ ನೋಡಿದ್ದೆ ಲಕ್ಷ್ಮಿ ಮತ್ತು ಸುಪ್ರೀತಾ ಸೇರಿಕೊಂಡು ಕೀರ್ತಿಗೆ ಈ ರೀತಿ ಎಲ್ಲ ಹೇಳಿಕೊಟ್ಟು ಮನೆ ಕಳಿಸಿ ಈ ರೀತಿ ಡ್ರಾಮಾ ಮಾಡಿಸ್ತಿದ್ದಾರ. ಸತ್ಯನೇ ಅದು ಕೀರ್ತಿಗೆ ತನ್ನ ಸತ್ಯ ಅಂತ ಗೊತ್ತಿಲ್ಲದೆ ಈಗಲೂ ಕೂಡ ಆಕೆ ಮನಸ್ಥಿತಿ ಸರಿ ಇಲ್ಲದೆ ಹೇಳ್ಕೊಟ್ಟಿದ್ದನ್ನು ಒಪ್ಸೋಕೆ ಬಂದಿದ್ದಾಳೆ ಅಂತ ಅನ್ನಿಸ್ತದೆ. Because ಅದು ಒಂದು ಕೀರ್ತಿ ಅಲ್ಲ, ಇಲ್ಲ ಅಂದರೆ ಕೀರ್ತಿಗೆ ಇನ್ನೂ ಕೂಡ ತಲೆ ಕೆಟ್ಟಿದೆ, ಲಕ್ಷ್ಮಿನೇ ಹೇಳ್ಕೊಟ್ಟು ಇದನ್ನೆಲ್ಲ ಮಾಡಿಸ್ತಿದ್ದಾಳೆ ಅಂತ ಅನ್ನಿಸ್ತದೆ. ಇದು ಎಲ್ಲದರ ನಡುವೆ ಲಕ್ಷ್ಮಿ ಎಂಟ್ರಿ ಆಗಬಹುದು. ಆ ಎಂಟ್ರಿ ಆಗೋದ್ರ ಜೊತೆಗೆ ಲಕ್ಷ್ಮಿನೇ ನೇರ ನೇರವಾಗಿ ಕಾವೇರಿ ಮಾಡಿದ ಕರ್ಮಕಾಂಡನ ಬಯಲು ಮಾಡಿದ್ದೆ ಕಾವೇರಿ ಮನೆಯಿಂದ ಔಟ್ ಆಗೋ ಸಾಧ್ಯತೆ ಇದೆ, ಅಥವಾ ಇದು ಎಲ್ಲವೂ ಕೂಡ ಕಾವೇರಿ ಭ್ರಮೆ ಆಗಿದೆ, ಮತ್ತೆ ಕಾವೇರಿ ಹುಚ್ಚಾಸ್ಪತ್ರೆಗೆ ಹೋಗೋ ಸಾಧ್ಯತೆಯೂ ಕೂಡ ಇದೆ. ಹಾಗಿದ್ರೆ ಇದೆಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಸಿಗಬೇಕು, ಏನಾಯಿತು ಅನ್ನೋದನ್ನು ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡಬೇಕಾಗತ್ತೆ.